Hello everyone, welcome to RK Study Info YouTube channel. So finally village administrative officers ಅಥವಾ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗೆ ರೀಸೆಂಟ್ ಆಗಿ ಏನು ನೇಮಕಾತಿ ನಡೆದಿತ್ತು 1000 ಹುದ್ದೆಗಳಿಗೆ. ಆ 1000 ಹುದ್ದೆಗಳನ್ನು ಬಿಟ್ಟು ಇನ್ನೂ 1106 ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಸರ್ಕಾರದ ಕಡೆಯಿಂದ. ಏನು ವಿಧಾನಸೌಧದಲ್ಲಿ ಸೆಷನ್ ಏನ್ ನಡೀತಾ ಇದೆ, ಅಧಿವೇಶನ ಏನ್ ನಡೀತಾ ಇದೆ ಅಲ್ಲಿ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಏನು 1106 ಹುದ್ದೆಗಳು ಏನು ಖಾಲಿ ಇದಾವೆ, ಇದರ ಬಗ್ಗೆ ಏನೆಲ್ಲ ಡಿಸ್ಕಷನ್ ಆಗಿದೆ, ಯಾವಾಗ ನೇಮಕಾತಿ ನಡೆಯುವಂತಹ ಸಾಧ್ಯತೆ ಇದೆ, ಹಾಗೆ ಇತ್ತೀಚೆಗೇನು ನೇಮಕಾತಿ ನಡೆದಿತ್ತು, ಸೊ ಅದರ ನೇಮಕಾತಿ ಹಾಗೂ ಈ ನೇಮಕಾತಿ ಯಾವ ತರ ಒಂದು ಡಿಫ್ರೆನ್ಸ್ ಇರುತ್ತೆ, ಪ್ರತಿಯೊಂದನ್ನ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಯಾರೆಲ್ಲ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ರಿ ಅಥವಾ ಎಕ್ಸಾಮ್ನ ಅಟೆಂಡ್ ಆಗಿದ್ರಿ, ಸೆಲೆಕ್ಷನ್ ಆಗಿದ್ದೀರಾ, ಓಕೆ, ಯಾವಾಗ ನೋಡಿ 2024 ಫೆಬ್ರವರಿಯಲ್ಲಿ ಈ ಒಂದು ಹಳೆಯ ಒಂದು ನೋಟಿಫಿಕೇಶನ್ ಆಗಿತ್ತು 1000 ಹುದ್ದೆಗಳಿಗೆ. ಸೊ ಇವತ್ತು 13/8/2025 ಏನು ವಿಧಾನಸೌಧದಲ್ಲಿ ಸೆಷನ್ ನಡೀತಾ ಇದೆ, ಅಲ್ಲಿ ನೋಡಿ ಈ ತರ ಡಿಸ್ಕಷನ್ ಆಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ ಡೈರೆಕ್ಟ್ ಆಗಿ ಹುದ್ದೆಗಳ ಬಗ್ಗೆ ಪ್ರಶ್ನೆಯನ್ನ ಕೇಳಿಲ್ಲ. ಇಲ್ಲಿ ನೋಡಿ ಯಾವ ತರ ಪ್ರಶ್ನೆ ಕೇಳ್ತಾ ಇದ್ದಾರೆ. VAOಗಳು ಈಗ ಆಲ್ರೆಡಿ ಇರುವಂತಹ VAOಗಳಿಗೆ ಕರ್ತವ್ಯ ನಿರ್ವಹಿಸಲು ಸ್ಥಳದ ಕೊರತೆ ಇದೆ, ಅಂದ್ರೆ ಕಚೇರಿ ಅವರಿಗೆ ಪರ್ಟಿಕ್ಯುಲರ್ ಆಗಿ ಆಫೀಸರ್ಸ್ಗಳು ಅಂತ ಇಲ್ಲ. ಸೊ ಇದರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ, ಇನ್ಕ್ಲೂಡಿಂಗ್ ಈ VAOಗಳಿಗೂ ಸಹ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ಡಿಸ್ಕಷನ್ ನಡೆದಿದೆ. ಸೊ ಅದಕ್ಕಿಂತ ಮುಂಚೆ ನೋಡಿ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ MLC ಅವರು, ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ VAOಗಳ ಒಟ್ಟು ಸಂಖ್ಯೆ ಎಷ್ಟು, ಈಗ ಸದ್ಯಕ್ಕೆ ಎಷ್ಟು ಜನ ಇದ್ದಾರೆ, ಮಂಜೂರಾದ ಹುದ್ದೆಗಳ ಪೈಕಿ ಈ ಒಂದು ಭರ್ತಿ ಮಾಡಿರೋದು ಜೊತೆಗೆ ಖಾಲಿ ಇರುವಂತಹ ಹುದ್ದೆಗಳ ಸಂಖ್ಯೆ ಎಷ್ಟು, ಆಸ್ ಆನ್ 13 ಆಗಸ್ಟ್ 2025 ಪ್ರಕಾರ ಮಾಹಿತಿ ಕೊಡಿ ಅಂತೇಳಿ ಕೇಳಿದ್ದಾರೆ. ಈಗ ವರ್ಕ್ ಮಾಡ್ತಾ ಇರೋರೆಷ್ಟು, ಹಾಗೆ ಖಾಲಿ ಇರುವಂತಹ ಹುದ್ದೆಗಳು ಎಷ್ಟು. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ, ರಾಜ್ಯದಲ್ಲಿ ಒಟ್ಟು 9842 ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳು ಮಂಜೂರಾಗಿರ್ತವೆ. ಅಂದ್ರೆ ಸ್ಯಾಂಕ್ಷನ್ಡ್ ಪೋಸ್ಟ್ ಇಷ್ಟು 9842 ಸ್ಯಾಂಕ್ಷನ್ ಆಗಿರೋದು. ಸೊ ಇದರ ಪೈಕಿ ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳ ಸಂಖ್ಯೆ ಎಷ್ಟು, ಅಂದ್ರೆ ಈ ಭರ್ತಿಯಾಗಿರೋದು ಎಷ್ಟು, 8736 ಹುದ್ದೆಗಳು ಈಗ ಆಲ್ರೆಡಿ ವರ್ಕಿಂಗ್ ನಲ್ಲಿರುವಂತಹ ಪೋಸ್ಟ್ಗಳು ಇವೆಲ್ಲ. ಹಾಗಾದ್ರೆ ಎಷ್ಟು ಹುದ್ದೆಗಳು ಖಾಲಿ ಇದಾವೆ, ಸರ್ಕಾರದ ಮಾಹಿತಿ ನೋಡ್ತಾ ಇರ್ಬೋದು. ಆಸ್ ಆಫ್ ಟುಡೇ ಖಾಲಿ ಇದೆ ನೋಡಿ, 1106 ಹುದ್ದೆಗಳು ಖಾಲಿ ಇದೆ. ಸೊ ಹಾಗಾಗಿ ನೋಡಿ ಅದನ್ನ ಅನುಬಂಧ 1ರಲ್ಲಿ ಕೊಟ್ಟಿದ್ದೇವೆ ಅಂತೇಳಿ ಹೇಳಿದ್ದಾರೆ. ಡಿಸ್ಟಿಕ್ ವೈಸ್ ನೋಡ್ತಾ ಇರ್ಬೋದು ಅನುಬಂಧ 1. ಸೊ ಮಂಜೂರಾದ ಹುದ್ದೆಗಳ ಸಂಖ್ಯೆ, ಹಾಗೆ ನಿಮ್ಮ ನಿಮ್ಮ ಡಿಸ್ಟಿಕ್ ಅಲ್ಲಿ ಎಷ್ಟೆಷ್ಟು ಮಂಜೂರಾಗಿದೆ, ಈಗ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ, ಹಾಗೆ ಎಷ್ಟೆಷ್ಟು ಖಾಲಿ ಹುದ್ದೆಗಳಿದಾವೆ ಅಂತ ನೋಡ್ಬೋದು. ಸ್ಟಾರ್ಟಿಂಗ್ ಫ್ರಮ್ ಬೆಂಗಳೂರು ನಗರಲ್ಲಿಂದ ಹಿಡ್ಕೊಂಡು ಟೋಟಲ್ ಆಗಿ 31 ಡಿಸ್ಟಿಕ್ಸ್ಗಳೇನಿದಾವೆ. ಸೊ ಓವರ್ ಆಲ್ ಆಗಿ 1106 ಹುದ್ದೆಗಳು ಇದಾವೆ. ಇನ್ನೂ ಹೊಸ ಹುದ್ದೆಗಳು ಇದಾವೆ ನೋಡಿ, ಇಷ್ಟು ಹುದ್ದೆಗಳು ಇದಾವೆ, HK ಮತ್ತೆ ನಾನ್ HK ಎರಡೂ ಸೇರಿ.
ಈ ಡೀಟೇಲ್ ಆಗಿರುವಂತಹ PDF ನಿಮಗೆ ಬೇಕಾಗಿತ್ತು ಅನ್ನೋದಾದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ PDF ನ ಕೊಟ್ಟಿರ್ತೇವೆ. ಹಾಗೆ ನೋಡಿ, ಅವರಿಗೆ ಒದಗಿಸಿರುವ ಕಚೇರಿಗಳ ಸಂಖ್ಯೆಯನ್ನು ಸಹ ಇದೆ, ನೋಡ್ಕೊಳ್ಳಿ. ಸೊ ಬಹಳ ಮುಖ್ಯವಾಗಿ ಏನು 1106 ಹುದ್ದೆಗಳೇನಿದಾವೆ ಡಿಸ್ಟಿಕ್ ವೈಸ್, ಪ್ರತಿಯೊಂದು ಡಿಸ್ಟಿಕ್ ವೈಸ್ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸೊ ಇದನ್ನ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡ್ತಾರೆ ಹಾಗಾದ್ರೆ ನೋಡಿ, ಇದನ್ನ ಏನ್ ಮಾಡ್ತಾರೆ, KEA ಮೂಲಕ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾರೆ. ಬರುವಂತಹ ದಿನಗಳಲ್ಲಿ ಏನು ಇಂಟರ್ನಲ್ ರಿಸರ್ವೇಶನ್ ಎಲ್ಲ ನಡೀತಾ ಇದೆ, ಒಳ ಮೀಸಲಾತಿ ಅಂತ ನಾವೇನ್ ಕರಿತೇವೆ ಅದೆಲ್ಲ ಮುಗಿದ ಮೇಲೆ 1106 ಹುದ್ದೆಗಳಿಗೆ ಅಧಿಸೂಚನೆ ಆದ್ರೂ ಆಗ್ಬೋದು. ಅದಾದ್ರೆ ರೀಸೆಂಟ್ ಆಗಿ ತುಂಬಿಕೊಂಡಿದ್ದಾರೆ 1000 ಪೋಸ್ಟ್ಗಳನ್ನ. ಸೊ ಇನ್ನೂ 1106 ಹುದ್ದೆಗಳು ಇರೋದ್ರಿಂದ ಇವರ ಪೀರಿಯಡ್ ಅಲ್ಲಿ, ಈಗ ಇರುವಂತಹ ಸರ್ಕಾರದ ಪೀರಿಯಡ್ ಅಲ್ಲಿನೇ ಇನ್ನೊಂದು ಹೊಸ ಬೃಹತ್ ನೇಮಕಾತಿ ಒಂದು ಅಧಿಸೂಚನೆಯನ್ನು ನೋಡಬಹುದು. ಇದಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು, ದ್ವಿತೀಯ PUC pass ಆಗಿರ್ಬೇಕಾಗತ್ತೆ ಅಥವಾ ತತ್ಸಮಾನ ಅಂತ ಹೇಳಿದ್ದಾರೆ. ಹಾಗೆ ನೋಡ್ತಾ ಇರ್ಬೋದು ಏಜ್ ಕ್ರೈಟೇರಿಯಾ ಎಷ್ಟಿರುತ್ತೆ ಇದಕ್ಕೆ ನೋಡ್ಕೊಳ್ಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು CET pattern ಯಾವ ತರ ಇರುತ್ತೆ, ನೀವೇನು KPSC group ಸಿಗೆ ಓದ್ತಿರಲ್ವಾ ಅದೇ ಸೇಮ್ ಸಿಲೆಬಸ್ ಇದೆ ನೋಡಿ. ಮೊದಲನೇದು GK ಪತ್ರಿಕೆ ಅಂಡ್ ಇನ್ನೊಂದು ಏನು ನಿಮ್ಮ ಕಂಪ್ಯೂಟರ್, ಇಂಗ್ಲಿಷ್ ಮತ್ತು ಕನ್ನಡ, ಏನು ಸಂವಹನ ಪತ್ರಿಕೆ ಅಂತ ನಾವೇನ್ ಹೇಳ್ತೇವೆ ಅದು. ಸೊ ಪ್ರಚಲಿತ ಘಟನೆಗಳು ಆಗಿರ್ಬೋದು, ಇವೆಲ್ಲ ಇರುತ್ತೆ ನೋಡಿ. RDPR ಗೆ ಸಂಬಂಧಪಟ್ಟಂತಹ ಕೆಲವೊಂದು ಡೇಟಾಗಳನ್ನೆಲ್ಲ ಕೇಳಲಾಗುತ್ತೆ. ಸೊ 100 100 ಮಾರ್ಕ್ಸ್ ನ ಎರಡು ಎಕ್ಸಾಮ್ಸ್ಗಳು ಇರ್ತವೆ. ಇದಕ್ಕಿಂತ ಮುಂಚೆ ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮ್ ಸಹ ಇರುತ್ತೆ ನೋಡಿ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಈ ತರ ನಿಮ್ಮ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ. ಸೊ ಹಾಗಾಗಿ ಒಳ ಮೀಸಲಾತಿಗಳೆಲ್ಲ ಮುಗಿದ ಮೇಲೆ, ಪ್ರಕ್ರಿಯೆಗಳೆಲ್ಲ ಮುಗಿದ ಮೇಲೆ ಈ 1106 ಹುದ್ದೆಗಳಿಗೆ ಅಟ್ಲೀಸ್ಟ್ ಇಷ್ಟೆಲ್ಲ ಆಗ್ಲಿಲ್ಲ ಅಂತಂದ್ರೂ ಒಂದು ಇದರಲ್ಲಿ 50% ಆದ್ರೂ ಅಧಿಸೂಚನೆ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳಿದ್ದೀರಾ, ಸೊ ನಿಮ್ಮ ತಯಾರಿಯನ್ನು ನೀವು ಮಾಡಬಹುದು ಅಂತ ಹೇಳ್ತಾ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಒಂದು ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಗಳ ಬಗ್ಗೆ ಒಂದು ಮಾಹಿತಿ. Thank you for listening. God bless you all.